ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ನೋಡ್ತಿರ್ಬೋದು, ಇವಾಗ ತಾನೇ ಜಸ್ಟ್ ಪೂಜೆ ಮುಗೀತು. ಟೈಮ್ ಬಂದು 11 ಗಂಟೆ ಆಗೈತಿ. ಇವಾಗ ಪೂಜೆ ಮುಗಿಸ್ಕೊಂಡಿದ್ದೀನಿ. ಯಾಕೆ ಲೇಟಪ್ಪ ಅಂತಂದ್ರೆ, ನಯನ ಮನೇಲಿದ್ಲು ಅಂತಂದ್ರೆ ಅವಳು ಕಳಿಸೋವರೆಗೂ ನಂಗೆ ಒಂಥರ ಗಡಿಬಿಡಿ ಗಡಿಬಿಡಿ ಅನ್ನೋ ಥರ ಇರುತ್ತೆ. ಹಂಗಾಗಿ ಆ ಗಡಿಬಿಡಿಲಿ ಪೂಜೆ ಮಾಡೋಕೆ ನಂಗೆ ಅಷ್ಟು ಕಂಫರ್ಟಬಲ್ ಅಂತ ಅನ್ಸಂಗಿಲ್ಲ. ಹಂಗಾಗಿ ನಯನಂಗೆ ಕಳಿಸಾದ್ಮೇಲೆ ನಿಧಾನಕ್ಕೆ ಪೂಜೆನ ಮಾಡ್ಕೊಂಡಿದ್ದೀನಿ. ಅವಳು ಹೋದಾದ್ಮೇಲೆ ನೆಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆನ ಮಾಡಿ ಮುಗಿಸಿದ್ದೀನಿ. ಶುಕ್ರವಾರದ ಪೂಜೆ ಹೀಗಿತ್ತು ನೋಡ್ರಿ ನಮ್ಮದು. ನಾನು ಆಲ್ರೆಡಿ ಫಸ್ಟೇ ಕ್ಲಿಪ್ ಹಾಕಿರ್ತೀನಿ ನೋಡಿರಿ ಹಿಂಗಾಗೈತೆ ಅಂತೇಳಿ. ಇವತ್ತು ಬಂದು ಪುಂಡಿ ಹೂವನ್ನ ಏರ್ಸಿದ್ವಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಫುಲ್ ಡಿಫ್ರೆಂಟಾಗಿ ಕಾಣಿಸ್ತೈತಿ ಜಗ್ಲಿ. ಈಗ ಸಮಾಧಾನ ಆಯ್ತು ನೋಡ್ರಿ ಮನಸ್ಸಿಗೆ. ಟೈಮ್ ಬಂದು 11 ಗಂಟೆ ಆಗೈತಿ. ಈಗ ಪೂಜೆ ಎಲ್ಲ ಮುಗೀತು. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೆಂಗಿರುತ್ತೆ, ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ನಾಷ್ಟಾಗೆ ಬಂದು ಏನು ಮಾಡಿದ್ದೀನಿ ಅಂದರೆ ದೋಸೆಗೆ ಹಾಕ್ಕೊಂಡಿದ್ದೀನಿ ನೋಡ್ರಿ. ಶುಕ್ರವಾರ ದಿವಸ, ಸೋಮವಾರದ ದಿವಸ ದೋಸೆ, ಇಡ್ಲಿ ಈ ಥರದ್ದು ಏನಾರ ಇತ್ತು ಅಂದರೆ ಸ್ವಲ್ಪ ಆರಾಮ ಅಂತ ಅನಿಸುತ್ತೆ. ಯಾಕಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇರ್ತಾವಲ್ಲ, ನೆಲ ಒರೆಸೋದು ಅದು ಇದು, ಮತ್ತು ಪೂಜೆ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ ಅವತ್ತು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋದ್ರಿಂದ. ಹಂಗಾಗಿ ಅವತ್ತೊಂದು ಸ್ವಲ್ಪ ಈಸಿ ತಿಂಡಿನ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಇಡ್ಲಿ, ದೋಸೆ ಇಲ್ಲ ಕಡುಬು, ಪಡ್ಡು ಈ ಥರದ್ದೇ ಅವತ್ತು ಜಾಸ್ತಿ ಇರುತ್ತೆ ಸೋಮವಾರ ಶುಕ್ರವಾರ ದಿವಸ. ಇವತ್ತು ಮಾಮೂಲಿ ದೋಸೆ. ನಾನು ನಾಷ್ಟ ಮಾಡಬೇಕು, ಎಲ್ಲ ಹಂಗಂಗೆ ಇಟ್ಟಿದ್ದೀನಿ. ಯಾಕಂದರೆ ನಾನು ನಾಷ್ಟ ಮಾಡಿಲ್ಲಲ್ಲ, ಹಂಗಾಗಿ ಎಲ್ಲ ಹಂಗಂಗೆ ಇದ್ದಾವು. ಇವಾಗ ನಾನು ನಾಷ್ಟ ಮಾಡ್ಬೇಕು ನೋಡ್ರಿ. ನಾಷ್ಟ ಮಾಡ್ತೀನಿ ದೋಸೆ ಹಾಕ್ಕೊಂಡು. ಇವತ್ತಿನ ದಿನ ಹೆಂಗಿರುತ್ತೆ ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ನಾಷ್ಟ ಮಾಡೋಣ. ಅದಾದಮೇಲೆ ಮತ್ತೆ ಬ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ನಾಷ್ಟ ಎಲ್ಲ ಮುಗೀತು ನೋಡ್ರಿ. ಮುಗಿಸ್ಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಕೆಲಸ ಇಲ್ಲ ಅನ್ನೋ ಮಾತೇ ಇಲ್ಲ. ಹುಡುಕೊಂಡು ಮಾಡಿದರೆ ದಿನವಿಡೀ ಕೆಲಸ ಇದ್ದೇ ಇರ್ತಾವು. ಆದ್ರೆ ನಾನು 2 ದಿನ ಆಗಿತ್ತು, ಬೇಜಾರಾಗಿತ್ತು ನೋಡ್ರಿ. ಏನೂ ಕೆಲಸ ಮಾಡ್ಕೊಂಡಿದ್ದಿಲ್ಲ, ರೆಸ್ಟ್ ಮಾಡಿದ್ದೆ ಒಂದು 2 ದಿನ. ಇವತ್ತು ಮತ್ತೊಂಚೂರು ಏನಾರು ಹುಡುಕೊಂಡು ಕೆಲಸ ಮಾಡೋಣ ಅಂತೇಳಿ ಬಂದಿದ್ದೀನಿ. ಅಂದರೆ ಇದು ಬೀರುನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಅದು ಹಿಡಿತಾ ಇಲ್ಲ, ನಮ್ಮ 3 ಜನದ್ದು ಬಟ್ಟೆ ಹಿಡಿತಾ ಇಲ್ಲ ಬೀರು. ಹಾಗಾಗಿ ಸೀರೆಗಳನ್ನೆಲ್ಲ ತೆಗೆದು ಒಂದು ಬ್ಯಾಗಿಗೆ ಹಾಕಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನವೇನು ಸೀರೆ ಜಾಸ್ತಿ ಇಲ್ಲ ನೋಡ್ರಿ. ಹಂಗಾಗಿ ಊರಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಡಿವೈಡ್ ಆಗಿದ್ದಾವಲ್ಲ, ಹಂಗಾಗಿ ಸ್ವಲ್ಪ ಇಲ್ಲಿ ನಾನು ಕಮ್ಮಿನೇ ಇಟ್ಕೊಂಡಿರೋದು, ಎಲ್ಲೂ ಫಂಕ್ಷನ್ಗಳಿಗೆ ಹೋಗಲ್ಲ ಅಂತೇಳಿ. ಅದಕ್ಕೆ ಆಮೇಲೆ ಮತ್ತೇನು ನೆನಪಾಯಿತು, ಒಂದು ಸೀರೆ ಕುಚ್ಚು ಹಾಕಬೇಕಾಗಿತ್ತು ನೋಡ್ರಿ. ಅದನ್ನ ಅರ್ಧಂಬರ್ಧ ಮಾಡಿಟ್ಟಿದ್ದೆ. ಅದಕ್ಕೆ ಅದನ್ನೇ ಸೀರೆ ಕುಚ್ಚು ಹಾಕೋಣ ಇವತ್ತು, ನಾಳೆಗೆಲ್ಲ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಸೀರೆನ ತೆಕ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸನೂ ಮುಗೀತು. ಸ್ವಲ್ಪ ಟೈಮ್ ಐತೆ, ನನಗೂ ಬೇಜಾರಾಗ್ತೈತೆ. ಹಂಗಾಗಿ ಒಂದು ಸೀರೆ ಕುಚ್ಚು ಹಾಕಬೇಕಾಗಿತ್ತು. ಅದನ್ನು ಅರ್ಧಂಬರ್ಧ ಮಾಡಿಟ್ಟಿದ್ದು ನೋಡ್ರಿ. ಆಲ್ರೆಡಿ ಒಂದು ತಿಂಗಳ ಮೇಲಾಯ್ತು ಅನ್ಕೊತೀನಿ. ಆವಾಗಲೇ ಹಾಕಿದ್ದೆ ಒಂದು ಅರ್ಧ, ಒಂದು ಇನ್ನೊಂದು ಅರ್ಧ ಹಾಗೆ ಬಿಟ್ಟಿದ್ದೆ, ಅದನ್ನು ಹಾಕಿರಲೇ ಇಲ್ಲ ನಾನು. ಹಾಗಾಗಿ ಬೇಜಾರು ಮಾಡಿಕೊಂಡು ಹಂಗೆ ಬಿಟ್ಟಿದ್ದೆ. ಅದಕ್ಕೆ ಇವತ್ತು ಹಾಕಿದ್ರಾಯ್ತು, ಹೆಂಗೂ ಫ್ರೀ ಅದಿನಲ್ಲ, ಕೆಲಸನೂ ಸ್ವಲ್ಪ ಕಮ್ಮಿ ಐತಿ, ಹಂಗಾಗಿ ಹಾಕಿದ್ರಾಯ್ತು ಅಂತೇಳಿ ಅದನ್ನು ನೆನಪು ಮಾಡಿ ತೊಗೊಂಡಿದ್ದೀನಿ. ಸೀರೆ ಕುಚ್ಚು ಹಾಕಬೇಕು ಈಗ. ಅದು ಇನ್ನೊಂದು ಸೀರೆ ತೊಗೊಂಡಿದ್ದು ನೋಡ್ರಿ, ಅದನ್ನ ನೆನಪಾಯಿತು, ಹಂಗಾಗಿ ಅದನ್ನು ತೋರಿಸಿರಾಯ್ತು ಅಂತೇಳಿ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ ನಾನು. ಸೀರೆ ತೋರಿಸ್ತೀನಂತ ನಿಮಗೆ. ಇದೇ ಸೀರೆ ನೋಡ್ರಿ ತೊಗೊಂಡಿರೋದು ನಾನು. ಮೊನ್ನೆ ಹಾಸನ್ಗೆ ಹೋಗಿದ್ವಿ ನಾವು, ಅವತ್ತೇ ನಾನು ವಿಡಿಯೋ ಮಾಡಿಲ್ಲ. ಹತ್ತತ್ರ ಈ ಒಂದು 15 ದಿನ ಆಗಕ್ಕೆ ಬಂತು ನೋಡ್ರಿ. ನಾನು ಹಾಸನ್ಗೆ ಹೋಗಿ ಬಂದು 15 ದಿನ ಮೇಲಾಯಿತು ಅನ್ಕೊತೀನಿ, 15-20 ದಿನನೇ ಆಯಿತು. ಎಲ್ಲಿ ಹೋಗಿದ್ವಿ ಅಂತಂದ್ರೆ ರತ್ನಂ ಸಿಲ್ಕಿಗೆ ಹೋಗಿದ್ವಿ ನೋಡ್ರಿ. ರತ್ನಂ ಸಿಲ್ಕು ಮತ್ತು ಸುಧಾ ಸಿಲ್ಕು. ಅವರು ಪಕ್ಕದ ಮನೆಯವರು ಸೀರೆ ತೊಗೊಂಡ್ರು. ಅವ್ರ ಮನೇಲಿ ಏನೋ ಫಂಕ್ಷನ್ ಐತಿ, ಹಂಗಾಗಿ ಅವರು ಸೀರೆ ಶಾಪಿಂಗ್ ಹೋಗಿದ್ರು. ನಾನು ಹೋಗಿದ್ದೆ ಅವ್ರ ಜೊತೆಲಿ. ಆವಾಗ ಇದೊಂದು ಸೀರೆ ಇಷ್ಟ ಆಯಿತು ನನಗೆ ಅಲ್ಲಿ ನೋಡಿದ ತಕ್ಷಣ, ಹಂಗಾಗಿ ಎತ್ಕೊಂಬಂದೆ. ಸೀರೆ ಹೆಂಗೈತಂತ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಯ್ತು ನನಗೆ, ಚೆನ್ನಾಗಂತ ಅನ್ನಿಸ್ತು, ಹಂಗಾಗಿ ತೊಗೊಂಡೆ. ಇದು ಬಂದು ಸುಧಾ ಸಿಲ್ಕಲ್ಲಿ ತೊಗೊಂಡಿದ್ದು, ರತ್ನಂ ಸಿಲ್ಕಲ್ಲಿ ತೊಗೊಳ್ಳಿಲ್ಲ ನಾವು ಯಾವುದನ್ನು. ಹಾಗೆ ನೋಡಿಕೊಂಡು ವಾಪಸ್ ಬಂದ್ವಿ. ಸೆಕೆಂಡ್ ಟೈಮ್ ನಾನು ಹೋಗಿದ್ದು ರತ್ನಂ ಸಿಲ್ಕಿಗೆ, ಬಟ್ 2 ಸತಿನೂ ತೊಗೊಂಡಿಲ್ಲ ಸೀರೆ ಅಲ್ಲಿ ನಾನು, ಹಾಗೆ ಹೋಗೋಕೆ ಬರೋದಾಗೈತಿ. ಇದು ಸೀರೆ ಹೆಂಗೈತಂತ ನಿಮಗೂ ತೋರಿಸಿರಾಯ್ತು ಅಂತೇಳಿ ಹಂಗೆ ಅಲ್ಲಿ ಆ ಸೀರೆ ತೆಗಿಬೇಕಾದ್ರೆ ಇದು ನೆನಪಾಯ್ತು ನೋಡ್ರಿ, ನೋಡಿದ್ನಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಇದು ಬಂದು ಸೀರೆ ನೋಡ್ರಿ ಹೆಂಗೈತೆ ಅಂತೇಳಿ. ಚೆನ್ನಾಗೈತೆ ಸೀರೆ ಮಾತ್ರ, ಇಷ್ಟ ಆಯಿತು ನನಗೆ. ನೋಡ್ರಿ ಹೆಂಗೆ ಕಾಣಿಸುತ್ತಂತೇಳಿ, ಚೆನ್ನಾಗೈತೆ. ತೋರಿಸ್ತೀನಿ ರೇಟ್ ಎಷ್ಟು ಅಂತಲೇ ಹೇಳ್ತೀನಿ. ಬಟ್ ಸ್ಮೂತ್ ಆಗೈತೆ ಸೀರೆ. ನಾನು ಅವತ್ತೊಂದು ಆಯುಧ ಪೂಜೆ ದಿವಸ ಯೆಲ್ಲೋ ಕಲರ್ ಸೀರೆ ಹಾಕಿದ್ದು ನೋಡ್ರಿ, ಇದನ್ನು ಅದೇ ಥರ ಬರುತ್ತೆ. ಬಾರ್ಡರ್ ಎಲ್ಲ ಒಂದು ಸ್ವಲ್ಪ ಶೈನಿಂಗ್ ಐತಿ, ಚೆನ್ನಾಗಿ ಅನ್ನಿಸ್ತು ಸೀರೆ, ಹಂಗಾಗಿ ಇದೊಂದು ತೊಗೊಂಡಿದ್ದೀನಿ. ಹಿಂಗೈತೆ ನೋಡ್ರಿ. ಇದು ಬಂದು ಸೆರ್ಗು, ಇದು ಬ್ಲೌಸ್ ಪೀಸ್ ನೋಡ್ರಿ. ಇದ್ರೊಳಗಡೆ ಸಣ್ಣ ಸಣ್ಣ ಚಮ್ಕಿ ವರ್ಕ್ ಬಂದೈತೆ, ನಿಮ್ಗೆ ಕಾಣಿಸಲ್ಲ ಅನ್ಕೊಂತೀನಿ ದೂರದ ಮೇಲೆ.
ಕಾಣಿಸಲ್ಲ ನೋಡ್ರಿ, ಇದು ಅಷ್ಟು ಇದಿಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ ನೋಡ್ರಿ. ಸಣ್ಣ ಸಣ್ಣದು ಚಮಕಿ ವರ್ಕ್ ಬಂದಿದ್ದೆ ಅದರಲ್ಲೇ ಐತಿ. ಇದು ಮಡಿಕೆ ಎಲ್ಲ ತೆಗೆದ್ರೆ ಆಮೇಲೆ ಮಡ್ಚಕ್ಕೆ ಬರಲ್ಲ ನನಗೆ, ಹಂಗಾಗಿ ಇದು ಫುಲ್ ಸೀರೆ ಇದೇ ಥರನೇ ಬರುತ್ತೆ ನೋಡ್ರಿ. ಫುಲ್ ಸೀರೆ ಬಂದು ಇದೇ ಥರ ಐತೆ. ಇದನ್ನು ನಾನು ಎಲ್ಲಿ ತೊಗೊಂಡಿದ್ದಂದರೆ ಸುಧಾ ಸಿಲ್ಕಲ್ಲಿ ತೊಗೊಂಡಿದ್ದೀನಿ ನೋಡ್ರಿ. ತೋರಿಸ್ತೀನಿ ಅಂತ ನಿಮಗೆ ಅದ್ರದ್ದು ಅದು ಬಿಲ್ ಸಮೇತನೇ ಇರ್ತಾವೆ ಅವು. ಅಲ್ಲೇನು ಬಾರ್ಗಿನ್ ಗಿರ್ಗಿನ್ ಏನೂ ಇರಲ್ಲ ನೋಡ್ರಿ, ಅವ್ರು ಹೇಳಿದಷ್ಟೇ ರೇಟು. ಅಲ್ಲೇನು ಹಾಕಿರ್ತಾರೆ ಸೀರೆ ಮೇಲೆ ಏನು ಪ್ರೈಸ್ ಹಾಕಿರ್ತಾರೆ ಅದೇ ರೇಟಿಗೆ ತೊಗೊಳೋದಲ್ಲಿ. ತೋರಿಸ್ತೀನಿ ಅಂತ ಬಿಲ್. ಸ್ಮೂತ್ ಆಗೈತೆ ಸೀರೆ, ಮತ್ತು ಈಸಿ ಟು ವೇರ್ ಅಂತ ಹೇಳ್ಬೋದು. ಪಟ್ ಅಂತ ಉಟ್ಕೊಂಡ್ಬಿಡ್ಬೋದು ಆ ಥರದ ಸೀರೆ ಇವು. ಕಿರಿಕಿರಿ ಅಂತ ಅನ್ಸಲ್ಲ. ತಕ್ಷಣ ತೆಗ್ದೇ ಬಿಡ್ತೀನಿ, ಅತ್ಲ ತೆಗಿಬಾರ್ದಂತ ನಾನು ಅಂದ್ಕೊಂಡೆ. ಅದು ನೋಡಿದರೆ ಇದು ಬಂದು ಸುಧಾ ಸಿಲ್ಕ್ ಕಾಣಿಸುತ್ತೆ ನಿಮಗೆ. ರೇಟ್ ಬಂದು ಇಲ್ಲೈತೆ ನೋಡಿರಿ. ನನಗಿದು ಉಲ್ಟಾ ಅಂತ ಅನ್ಸುತ್ತೆ, ಬಟ್ ನಿಮಗೆ ಸೀದಾ ಕಾಣಿಸ್ತಿರ್ಬೋದು ಅಂತ ಅನ್ಸುತ್ತೆ ನನಗೆ. ಇದು 1750 ರೂಪಾಯಿ ರೇಟು, ಬಟ್ ಡಿಸ್ಕೌಂಟ್ ಹೋಗಿ ಕೆಳಗಡೆ ಐತೆ ನೋಡಿರಿ 1400. ಅದು ಕರೆಕ್ಟಾಗಿ ಕಾಣಿಸ್ತಿಲ್ಲ ಅಂತ ಅನ್ಕೊತೀನಿ. 1400 ಹಿಂಗೆ ಹಿಡಿದ್ರೆ ಎರಡು ಅಷ್ಟೇ, ಹೆಂಗೆ ಹಿಡಿದ್ರೆ ಅಷ್ಟೇ ನೋಡಿರಿ. ನನಗೆ ಇದು ಉಲ್ಟಾನೇ ಅನಿಸುತ್ತೆ, ಬಟ್ ನಿಮಗೆ ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ. 1750 ಇರೋದು 1400 ರೂಪಾಯಿ ನೋಡಿರಿ. ಅಲ್ಲಿಗೆ 100 ರೂಪಾಯಿ ಕಡಿಮೆ, 1500. ಸೀರೆಗೆ ಇಷ್ಟು ಕೊಡ್ಬೋದಾ ಹಿಂಗೆ ಹೇಳ್ರಿ, ನನಗೂ ಅಷ್ಟು ಗೊತ್ತಾಗಲ್ಲ. ಬಟ್ ಅಲ್ಲೆಲ್ಲ ಸೀರೆಗಳು ಹಿಂಗೆ ನೋಡ್ರಿ, ಯಾವುದನ್ನು ಅವರೇನೋ ಏನಂತೀರ ಈ ಥರ ಬಿಲ್ ಹಾಕ್ದಂಗೆ ಇರಂಗಿಲ್ಲ, ಎಲ್ಲನೂ ಈ ಥರ ಹಾಕಿ ಬಿಟ್ಟಿರ್ತಾರೆ. ಇಲ್ಲೇ ಬಿಲ್ ನೋಡಿಕೊಂಡೆ ನಾವು ಸೀರೆನ ಶಾಪಿಂಗ್ ಮಾಡೋದು. ರತ್ನಂ ಸಿಲ್ಕ್ ಆದರೂ ಅಷ್ಟೇ, ಇದಾದರೂ ಅಷ್ಟೇ ನೋಡ್ರಿ, ಎಲ್ಲನೂ ಹಿಂಗೆ ಬಿಲ್ ಹಾಕಿಬಿಟ್ಟಿರ್ತಾರೆ. ಆ ರೇಟ್ ಮೇಲೆ ನಾವು ಡಿಸೈಡ್ ಮಾಡ್ಕೋಬೋದು ಅಷ್ಟೇ, ಅವ್ರನ್ನ ಕೇಳೋ ಅವಶ್ಯಕತೆನೇ ಇರೋಂಗಿಲ್ಲ. ಸೀರೆ ಹೆಂಗೈತಂತ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಯ್ತು ನನಗೆ, ಹಾಗಾಗಿ ಎತ್ಕೊಂಡೆ. ನಾನೇನು ಸೀರೆ ತೊಗೋಬೇಕನ್ನೋ ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಯಿತು, ಹಂಗಾಗಿ ಎತ್ಕೊಂಡೆ. ನಂದೊಂಥರ ಸೀರೆ ನೋಡಿದ ತಕ್ಷಣ ಇಷ್ಟ ಆಯಿತಾ ಎತ್ಕೊಂಡ್ಬಿಡ್ತೀನಿ ನಾನು, ತಲೆ ಕೆಡಿಸ್ಕೊಳ್ಳಲ್ಲ. ಅವಾಗಲೇ ತೊಗೋಬೇಕು ಇವಾಗಲೇ ತೊಗೋಬೇಕಂತ ಏನಿಲ್ಲ. ಇಷ್ಟ ಆಯಿತಾ ತೊಗೊಂಬರ್ತೀವಿ ಅಷ್ಟೇ. ಸ್ವಲ್ಪ ದುಡ್ಡು ಒಂಚೂರು ನೋಡ್ತೀನಿ, ಜಾಸ್ತಿ ಇತ್ತಂದರೆ ಬಿಟ್ಟು ಬಂದಿರ್ತೀನಿ. ನನ್ನ ಬಜೆಟಿಗೆ ಇತ್ತು ಚೆನ್ನಾಗೈತೆ ಅಂತ ಅನ್ನಿಸ್ತು ಅಂದರೆ ತೊಗೊಂಬಂದ್ಬಿಡ್ತೀನಿ ನೋಡಿರಿ. ದಡಿ ಇದು ಸೆರಗು ನೋಡ್ರಿ ಹೆಂಗೆ ಒಂಥರ ಮಿಂಚು ಮಿಂಚೈತಿ, ಕಾಣಿಸಲ್ಲ ನಿಮಗೊಂಥರ ಅದು. ಈಗ ದೂರದ ಮೇಲೆ ಗೊತ್ತಾಗುತ್ತನ, ಅಲ್ಲೂ ಗೊತ್ತಾಗಲ್ಲ ನೋಡ್ರಿ. ಒಂಥರ ಬ್ಲರ್ ಬ್ಲರ್ ಥರ ಆದಂಗೆ ಆಗುತ್ತೆ.
ಇದೊಂದು ಹಂಗೆ ಸೀರೆ ನೆನಪಾಯ್ತಲ್ಲ ತೋರಿಸಿರತ್ತೆ ಅಂತೇಳಿ ತೋರಿಸಿದ್ದೀನಿ ನಿಮ್ಗೆ ಸೀರೆನ. ಹಂಗೆ ಒಂದು ತಮ್ಮನೇಲಿ ಒಂದು ಫೋಟೋನು ತಿಕ್ಕೊಂಡ್ಬಿಡ್ಬೇಕು ನೋಡ್ರಿ. ಇವಾಗ ಕಾಣಿಸುತ್ತೆ ಅಂತ ಅನ್ಕೊಂತೀನಿ ಕರೆಕ್ಟಾಗಿ. ಬಾರ್ಡ್ರು ಚೆನ್ನಾಗೈತಿ, ರೇಷ್ಮೆ ಸೀರೆಗೆ ಬಂದಂಗೆ ಬಂದೈತಿ ಬಾರ್ಡ್ರು. ಇಷ್ಟೇ ನೋಡಿರಿ, ಇದೊಂದು ಸೀರೆ ತೊಗೊಂಬಂದೆ. ಈಗ ಸೀರೆ ಕುಚ್ಚು ಹಾಕ್ತೀನಿ ನಾನು. ಹಾಕಿ ಆದಮೇಲೆ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಭಾಳ ದಿನ ಆಯ್ತು ನೋಡ್ರಿ, ಹಿಂಗೆ ಹಾಕ್ಬೇಕಂತೇಳಿ ತಡ ಹಿಡಿದು ಹಿಡಿದು ಅಲ್ಲೇ ಕೂತಿದ್ದದು. ಇವತ್ತು ಫುಲ್ ಮುಗಿಸಿನೇ ಎದ್ದೇಳೋದು ಇವತ್ತು. ಇವಾಗ ಒಂಚೂರು ಪರವಾಗಿಲ್ಲ, ಎಲ್ಲ ಶೀತಪಾತ ಸ್ವಲ್ಪ ಕಡಿಮೆ ಆದಂಗೆ ಆಗೈತಿ, ಹಂಗಾಗಿ ಸ್ವಲ್ಪ ಎನರ್ಜಿ ಬಂದಂಗೆ ಆಗೈತಿ. ಅದಕ್ಕೆ ಇರೋ ಬರೋ ಕೆಲಸ ಎಲ್ಲ ಹುಡ್ಕೊಂಡು ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ಇದು ಫುಲ್ ಬೆಡ್ಡೆಲ್ಲ ಕ್ಲೀನ್ ಮಾಡಿ ನೋಡ್ರಿ, ಇದ್ರೊಳಗೆ ಜಿರಳೆ ಎಲ್ಲ ಹೊಕ್ಕೊಂಡ್ಬಿಟ್ಟಿದ್ದು. ಇದನ್ನು ಎಲ್ಲ ಕ್ಲೀನ್ ಮಾಡಿದ್ದೀನಿ, ಫುಲ್ ಎಲ್ಲ ತೆಗೆದು ಒಳಗಿಂದೆಲ್ಲ ಸ್ಪ್ರೇ ಮಾಡಿ, ಎರಡು ಜಿರಳೆ ಇದ್ದು ತೆಗೆದು ಸ್ಪ್ರೇ ಮಾಡಿ ಮತ್ತೆ ವಾಪಸ್ಸು ಮಡಚಿ ಇಟ್ಟಿದ್ದೀನಿ. ಇವತ್ತು ಅದನ್ನು ಬೀರನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇದನ್ನು ನೋಡಿದ್ನಲ್ಲ, ಇದನ್ನು ಮಾಡೋಣ, ಅದನ್ನು ಇನ್ನೊಂದು ದಿವಸ ಯಾವ ಥರ ಇಟ್ಕೊಂಡ್ರೆ ಆಯ್ತು ಅಂತೇಳಿ ಬಿಟ್ಟಿದ್ದೀನಿ. ಈಗ ಅದನ್ನು ಕುಚ್ಚಾಕೋತೀನಿ, ಮತ್ತೆ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ.
ಸುಮ್ಮನೆ ಬೆಲ್ಲ ಹಾಕೊಂತಾರೆ.
ಮುರಿದು ಬಿಡ್ರಿ.
ನುರಿತಾನೆ ಇಲ್ಲ ಅದು, ಈ ಕಡೆ ಕೊಳ್ಳಾಡ್ತಾನೆ ಇಲ್ವಲ್ಲ.
ಸಾಕ? ಹುಣ್ಸೆಹಣ್ಣು ಸಾಕಾಗುತ್ತೆ, ಇನ್ನೊಂದು ಸ್ವಲ್ಪ ಹಾಕೋಣ, ಎಲ್ಲರಿಗೂ ಆಗುತ್ತಾ?
ಆಗಲ್ಲ ಇದು.
ಏ ಅದ್ನೇನು ಒಂದಿಷ್ಟಿಷ್ಟು ತಿಂತೀರಾ? ಒಂದಿಷ್ಟಿಷ್ಟು ಆದರೆ ಸಾಕು.
ಆಗಲ್ಲ, ಏನು ಹೋಗಲ್ಲ, ಅದು ಇಟ್ಕೊಂಡು ತಿನ್ನೋಕೆ.
ಒಂದಿಷ್ಟು ಒಂದು ನಾಲ್ಗೆ ಎಲ್ಲ ಒಡೆದೋಗಲ್ವಾ ಜಾಸ್ತಿ ತಿಂದ್ರೆ?
ಅದು ಒಂದ್ಸಲ ಬಾಯಿ ಬಿಟ್ರೆ ಒಂದ್ಸಲ ಹಿಂಗ್ ಅನ್ಕೊಡ್ಲೆ ಒಂದಿಷ್ಟು ಬಂದೇ ಬಿಡ್ತೈತಿ.
ಹ್ಮ್ ಹ್ಮ್ ಕೈ ತೊಳ್ಕೊಂಬಂದ.
ಕೈ ಹುಷಾರು ಕಣ್ ಸಿಂಧು, ನೀನು ಏನು ಸಂಧ್ಯಾನ ಸಿಂಧು, ನನ್ನ ನಿನ್ನ ಹೆಸರು ನಂಗೆ
ಸಂಧ್ಯಾ.
ಇಲ್ಲಿ
ಕನ್ಫ್ಯೂಸ್ ಆಗುತ್ತೆ.
ಇಟ್ಕ ಅಲ್ಲಿಗೆ ತಿನ್ನು. ಬೆಲ್ಲದ ಜೊತೆ ನುರಿಯುತ್ತೆ ನೋಡ.
ನೀನ್ ಯಾಕೆ ಇಲ್ಲಿ ಇರ್ಕಟ್ ಮಾಡಕ್ ಬಂದೆ ನನಗೆ?
ಹೋಗು, ಕಾರೊಳಗೆ ಹೋಗ್ಬೇಕು.
ಅಮ್ಮ, ಇದನ್ನೆಲ್ಲ ತೆಗ್ದು ನೋಡಿ ಇವನ್ನ.
ತರ್ಬಾರ.
ವಾ ದೇವ್ರೆ,
ನಾನು ನೋಡು ವಿಡಿಯೋನೇ ಆನ್ ಮಾಡಿಲ್ಲ, ಹಂಗೆ ವಿಡಿಯೋ
ಈಗ ಆನ್ ಮಾಡ್ದೆ, ಈಗ ಆನ್ ಮಾಡ್ದೆ.
ನೀನ್ ಓಡೋದ್, ನಾನು ನೀನ್ ಓಡೋದ್ ವಿಡಿಯೋ ಮಾಡ್ಬೇಕು. ಅಮ್ಮ,
ಇಲ್ಲ ಹಂಗೆ ಆಗುತ್ತೆ. ನನ್ಗೂ ಫಸ್ಟ್ ಹೆಂಗಾಯ್ತು ಗೊತ್ತಾ, ಕುಡ್ದು ಬಿಡೋಣ ಅನ್ನೋ ಥರ ಫೀಲ್ ಆಗ್ತಿತ್ತದು.
ಹೌದು, ಅದು ಸಡನ್ ಆಗಿ ಬಿದ್ದಾಗ.
ಮೊಳಕೈಗೆ ಎಲ್ಲ ಏಟ್ ಮಾಡ್ಕೊಂತೀವಲ್ಲ ಅವಾಗ ಹಂಗೆ ನಾವು.
ಅಮ್ಮ ಏನಾತಮ್ಮ?
ಅವನು ಅಲ್ಲಿ ಜಜ್ಜಕ್ಕೆ ಹೋಗ್ಬಿಟ್ಟು ಕೈ ಏಟ್ ಮಾಡ್ಕೊಂಡ.
ಬೆಳ್ಳುಳ್ಳಿ ಸಾಕಾಗುತ್ತೆ ತಕ್ಷಣ
ಅಲ್ಲ, ನೀವೇನ ಓಡೋದು ಅಂತಿರಲ್ಲ.
ಅವನು ಆ ನೋವು ತಳ್ಳಿರಕ್ಕೆ ಓಡಾಡ್ಬಿಟ್ಟ
ಹರ್ಷ,
ನಮ್ಮನೆ.
ಎಲ್ಲ. ಆಗ
ನಿಧಾನ ಕಣಕ್ಕ, ಆಲ್ರೆಡಿ ಇಬ್ರಿಗೆ ಐತೆ.
ಮೂರನೇದು ಜಾಸ್ತಿ ಆಯ್ತು.
ಬೆಳ್ಳುಳ್ಳಿ ತರಗವ.
ಇನ್ನೊಂದು ತರ ವರ್ಷ.
ಇಲ್ಲೇ ಐತಿ, ಬೇಕಾ ಇನ್ನೊಂದೆರಡು ತಂಬರನ?
ಇಲ್ಲೇ ಇದಾವಂಟಿ. ಅಮ್ಮ ಇಲ್ಲೇ ಐತಲ್ಲಮ್ಮ.
ಏಯ್, ಹುಣಸೆ ಬೀಜ ಇಟ್ಟ ಬೇಕು.
ಹಾಯ್.
ಫ್ರೆಂಡ್ಸ್, ಇವಾಗ ಸಂಜೆ ನೋಡಿರಿ, ಸಂಜೆ ಬಂದು ಏನಾರ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದೇ ಟೈಮಿಗೆ ಜಜ್ಜಿ ಹುಣ್ಸೆಹಣ್ಣು ಮಾಡೋಣ ಅಂತಂದರು. ಅವರು ಹುಣ್ಸೆಹಣ್ಣು ಚಚ್ತಾ ಇದ್ರು ನೋಡಿರಿ. ನಾನು ನಿನ್ನೆ ಹುಣ್ಸೆಹಣ್ಣು ಚಚ್ಚಿಟ್ಟಿದ್ನಲ್ಲ, ಅಂದರೆ ಹೊಸ ಹುಣ್ಸೆಹಣ್ಣು ಬಂದೈತಲ್ಲ ಈಗ, ಅದಕ್ಕೆ ಒಂದು ಸ್ವಲ್ಪ ಜಜ್ಜಿ ಹುಣ್ಸೆಹಣ್ಣು ಬೆಲ್ಲ ಎಲ್ಲ ಹಾಕಿ ಮಾಡೋಣ ಅಂತಂದರು. ಸರಿ ಅಂತೇಳಿ ಎಲ್ಲರೂ ಸೇರಿಕೊಂಡು ಅದನ್ನು ಮಾಡತ್ತೀವಿ ನೋಡಿರಿ. ಈ ಒಳಕಲ್ಲು ತೊಗೊಂಬರೋಷ್ಟೊತ್ತಿಗೆ ನಾನು ಅದನ್ನ ಎತ್ತಿ ಹಿಂಗೆ ಕೆಳಗಿಡ್ಬೇಕಾದ್ರೆ ಬೆಟ್ಟು ಸಿಗಿಸ್ಕೊಂಡು ನಾನು ಗಾಯ ಮಾಡಿಕೊಂಡೆ. ಮತ್ತು ಹರ್ಷನೂ ಅಷ್ಟೇ ನೋಡಿರಿ, ಈ ಥರ ಹಿಂಗೆ ಜಜ್ಜಕ್ಕೆ ಹೋಗ್ಬಿಟ್ಟು ಅವನು ಕೈಗೆ ಏಟ್ ಮಾಡ್ಕೊಂಡ. ಇಬ್ಬರು ಕೈಗೆ ಏಟ್ ಮಾಡ್ಕೊಂಡ್ವಿ ಇದನ್ನು ಮುಗಿಯೋಷ್ಟೊತ್ತಿಗೆ. ಆ ಹುಣ್ಸೆಹಣ್ಣು ಮಾತ್ರ ಅಳ್ಳಾಡ್ತಾನೆ ಇರಲಿಲ್ಲ, ಅಂದರೆ ಅದು ಕುಟ್ಟೋದು ಗಟ್ಟಿ ಇರಲಿಲ್ಲ ನೋಡ್ರಿ, ಅಂದರೆ ಭಾರವಾಗಿರೋದು ಇರಬೇಕಾಗಿತ್ತು. ಹಾಗಾಗಿ ನಾವು ಎಷ್ಟೇ ಜಜ್ಜಿದ್ರು ಅದು ನುಣ್ಣಗೆ ಆಗಲೇ ಇಲ್ಲ ನೋಡ್ರಿ. ಆಮೇಲೆ ಮತ್ತೆ ಪಕ್ಕದ ಮನೆಯಲ್ಲಿ ಹಾರಿ ಇತ್ತಂತೆ, ಅದನ್ನು ತೊಗೊಂಬಂದು ಜಜ್ಜಿದ್ವಿ. ಅವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಂಗಾಯಿತು. ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ನೋಡ್ರಿ, ಅದು ಹೆಂಗೆ ಯಾವ ಕಡೆಗೂ ಅಳ್ಳಾಡ್ತಾನೆ ಇಲ್ಲ, ಆ ರೇಂಜಿಗೆ ಗಟ್ಟಿಯಾಗಿ ಕುತ್ಕೊಂಡ್ಬಿಡ್ತು. ಇವಾಗ ನೋಡಿ ಎಲ್ಲ ರೆಡಿ ಆಯಿತು. ಫುಲ್ ಎಷ್ಟೋ ತನಕ ತೊಗೊಂಡಿದ್ದೀವಿ ಅಂತಂದ್ರೆ ಇದನ್ನು ಜಜ್ಜಕ್ಕೆ ಕಮ್ಮಿದ ಕಮ್ಮಿ ಒಂದು 2 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಇಲ್ಲೇನೇ. ಹಂಗು ಹಿಂಗು ಮಾಡಿ ಜಜ್ಜಿ ಫಿನಿಶ್ ಮಾಡಿ ಈಗ ಅದನ್ನು ಒಂಥರ ಉಂಡೆ ಥರ ಮಾಡಿ ಎಲ್ಲರೂ ಒಂದೊಂದು ಉಂಡೆನ ತಿನ್ಕೊಂಡ್ವಿ. ಬಟ್ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು. ನಾಲ್ಗೆಲ್ಲ ಒಡ್ಕೊಂಡಂಗೆ ಆಗ್ಬಿಡ್ತು ಒಂದು ಅದನ್ನು ಇದನ್ನು ತಿನ್ನೋಷ್ಟೊತ್ತಿಗೆ. ನಮ್ಗೆ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಬಟ್ ಅವರೆಲ್ಲ ಇಷ್ಟಪಟ್ಕೊಂಡು ತಿಂದರು. ಫ್ರೆಂಡ್ಸ್, ಇವಾಗ ರಾತ್ರಿ ಅಡುಗೆ ಬಂದು ಪಲ್ಯ ಮಾಡತ್ತೀನಿ ನೋಡ್ರಿ, ಬೀಟ್ರೂಟ್ ಪಲ್ಯ. ಬೀಟ್ರೂಟ್ನ ಫುಲ್ ದಪ್ಪ ದಪ್ಪದಾಗಿ ಈ ಥರ ತುರ್ಕೊಂಡಿದ್ದೀನಿ ಕ್ಯಾರೆಟ್ ತುರಿಯೋ ಮನೆಯಲ್ಲಿ. ಇಲ್ಲಿ ಆಲ್ರೆಡಿ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ ನೋಡ್ರಿ. ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಚಟಪಟ ಅಂತಿದ್ದಾವು. ಇಲ್ಲಿ ಈರುಳ್ಳಿ ಮತ್ತು ಟೊಮೊಟೊ, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಒಣ ಖಾರನೇ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಕಾಯ್ತು ನೋಡಿರಿ, ವಿಡಿಯೋ ಮಾಡಕತ್ನಲ್ಲ ಹಂಗಾಗಿ ಸ್ವಲ್ಪ ಜಾಸ್ತಿ ಕಾಯ್ತು. ಈ ಪಲ್ಯಕ್ಕೆ ಕಡ್ಲಿಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ನೋಡ್ರಿ ಎಣ್ಣೆಗೆ. ನಮ್ಮ ಮನೇಲಿ ತಿನ್ನಂಗಿಲ್ಲ ಅವು, ಕಟ್ ಕಟ್ ಅಂತ ಅವ್ರಿಗೆ ಹಲ್ಲ ಸಿಗಾಕೊಂತ ಅಂತೇಳಿ ತಿನ್ನಂಗಿಲ್ಲ. ಒಟ್ಟು ನಿಮ್ಮ ಮನೇಲಿ ಆ ಥರ ಏನು ಪ್ರಾಬ್ಲಮ್ ಇರಲಿಲ್ಲ ಅಂತಂದರೆ ಕಡ್ಲಿಬೇಳೆ ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದಿಷ್ಟು ಈರುಳ್ಳಿನ ಹಾಕೋತೀನಿ ನಾನು. ಇದು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ನೋಡ್ರಿ, ಬೀಟ್ರೂಟ್ ಪಲ್ಯ ಚಪಾತಿ ತುಂಬ ಚೆನ್ನಾಗಿರುತ್ತೆ. ನನಗೆ ಇಷ್ಟ ಆಗುತ್ತೆ, ಬಟ್ ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ. ಬೀಟ್ರೂಟು ಒಳ್ಳೇದು ನೋಡ್ರಿ, ತಿನ್ನಬೇಕು. ಪಲ್ಯ ತಿನ್ನಲ್ಲ ಮನೇಲಿ, ಆದ್ರೂ ಇವತ್ತು ರಾತ್ರಿ ಊಟಕ್ಕೆ ಮಾಡತ್ತೀನಿ. ಫೋರ್ಸ್ ಮಾಡಿ ತಿನ್ಸೋದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ತರಕಾರಿ ಏನೇ ಇಲ್ಲ ನೋಡ್ರಿ, ಹೋಗಿಲ್ಲ ನಾನು ಇದಕ್ಕೆ, ಸಂತೆಗೆ ಹೋಗಿಲ್ಲ, ಹಾಗಾಗಿ ತರಕಾರಿ ಏನೇ ಇಲ್ಲ. ಬೀಟ್ರೂಟ್ ಕೊಟ್ಟು ಕಳಿಸಿದ್ರು ಯಾರೋ ಬೆಳೆದವರು, ಇದ್ದು ಅಲ್ಲ ಅಂತೇಳಿ ಬೀಟ್ರೂಟ್ ಪಲ್ಯನೇ ಮಾಡಾಕತ್ತೀನಿ. ಇದ್ರ ಜೊತೆ ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತಾ ನೋಡೋಣ, ಕೇಳ್ತೀನಿ ನಮ್ಮ ಮನೆಯವ್ರನ್ನ. ಚಪಾತಿ ಮಾಡಂದ್ರೆ ಚಪಾತಿ ಮಾಡ್ತೀನಿ, ಇಲ್ಲಾಂದರೆ ರೊಟ್ಟಿನೇ ಮಾಡು ಅಂತಂದ್ರೆ ರೊಟ್ಟಿನೇ ಮಾಡೋದು ನೋಡಿರಿ. ಫುಲ್ಲು ಫ್ರೆಶ್ ಆಗೈತೆ, ನಿನ್ನೆ ತೊಗೊಂಬಂದಾರ ನೋಡಿರಿ, ಸಿಕ್ಕಾಪಟ್ಟೆ ಫ್ರೆಶ್ ಆಗೈತೆ ಜ್ಯೂಸ್. ಬೀಟ್ರೂಟು ಫುಲ್ ಜ್ಯೂಸ್ ಬರುತ್ತೆ ಹಿಂಡಿದ್ರೆ. ಈಗ ನಮ್ಮ ನಯನ ಇದನ್ನು ಜ್ಯೂಸ್ ಹಿಂಡಿ ಕೊಟ್ಟರೆ ಕುಡಿತಾಳೆ ನೋಡ್ರಿ, ಆದ್ರೆ ಪಲ್ಯ ಮಾಡಿದ್ರೆ ತಿನ್ನಲ್ಲ ಅಂತ ಹುಡುಗಿಯದು.
ಇವಾಗ ಖಾರ ಅರಿಶಿನ ಪುಡಿ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಸಕ್ಕರೆ ಏನು ಹಾಕಲ್ಲ ಇದಕ್ಕೆ, ಯಾಕಂದ್ರೆ ಆಲ್ರೆಡಿ ಬೀಟ್ರೂಟ್ ಸ್ವೀಟ್ ಇರುತ್ತೆ, ಬೇಡ. ಈಗ ಇದಕ್ಕೆ ಟೊಮೊಟೊ ಹಣ್ಣು ಹಾಕಿ ಸ್ವಲ್ಪ ಫುಲ್ ಅದೆಲ್ಲವರೆಗೂ ಎಲ್ಲನೂ ಬೇಯೋವರೆಗೂ ಬಿಡ್ತೀನಿ ನೋಡಿರಿ. ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊತೀನಿ. ಇವಾಗ ನೋಡಿ ಇದು ಚೆನ್ನಾಗಿ ಬೆಂದಿದೆ, ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆಗೈತಿ. ಈಗ ತುರಿದಿಟ್ಕೊಂಡಿರೋಂಥ ಬೀಟ್ರೂಟ್ನ ಸೇರಿಸ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡಿರಿ ಬೀಟ್ರೂಟು, ನೋಡಿದ್ರೆ ಹಂಗೆ ಕಣ್ಣಿಗೆ ತಂಪು ಹಂಗೆ ಅನಿಸುತ್ತೆ. ಫ್ರೆಂಡ್ಸ್ ಇಲ್ಲಿ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ತೀನಿ, ಇದು ಬೀಟ್ರೂಟ್ದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಫ್ರೆಂಡ್ಸ್ ಇವಾಗ ಚೆನ್ನಾಗಿ 1-2 ನಿಮಿಷದಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ಪ್ಲೇಟ್ ಮುಚ್ಚಿ. ಇವಾಗ ಸಾಕು, ತಳ ಎಲ್ಲ ಹಿಡಿತಾ ಬಂದೈತೆ ನೋಡಿರಿ. ಈಗ ಏನೈತಿ ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕೊಳತ್ತೀನಿ ನೋಡಿರಿ ನಾನು. ನಮ್ಗೆ ಶೇಂಗಾ ಪುಡಿ ಹಾಕಿದ್ರೇ ಕಂಪ್ಲೀಟ್ ಅನ್ನಂಗೆ ಅನ್ಸುತ್ತೆ ಅಡುಗೆ, ಹಂಗಾಗಿ ಶೇಂಗಾ ಪುಡಿನ ಹಾಕೊಳಕತ್ತೀನಿ. ನಿಮಗೆ ಶೇಂಗಾ ಪುಡಿ ಬೇಡ ಅಂತಂದ್ರೆ ಕಾಯಿ ತುರಿ ಬೇಕಾದ್ರೆ ಹಾಕ್ಕೋಬೋದು, ಶೇಂಗಾ ಪುಡಿ ಹಾಕಿದ್ರೂ ನಡಿತೈತಿ. ಯಾವ್ದು ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಯಾವ್ದಾರು ಹಾಕ್ಕೋಬೋದು. ನಮಗೆ ಕಾಯಿ ತುರಿಗಿಂತ ಶೇಂಗಾ ಪುಡಿ ಹಾಕಿದ್ರೇ ಇಷ್ಟ ಆಗುತ್ತೆ ನೋಡಿರಿ. ಇದನ್ನ ಒಂದ್ಸತಿ ಚಲೋತ್ನಾಗ ಮಿಕ್ಸ್ ಮಾಡ್ತೀನಿ ಅಷ್ಟೇ. ಶೇಂಗಾ ಪುಡಿ ಹಾಕಿದ ಮೇಲೆ ಜಾಸ್ತಿ ಏನು ಬೇಯಿಸೋದು ಬೇಕಿಲ್ಲ ನೋಡಿರಿ, ಒಂದು ಸ್ವಲ್ಪ ಒಂದೆರಡು ಸತಿ ಕೈ ಆಡಿಸಿ ಬಿಟ್ರೆ ಸಾಕು, ಪಲ್ಯ ರೆಡಿ ಆಯ್ತು ನೋಡಿರಿ ಬೀಟ್ರೂಟ್ ಪಲ್ಯ. ಫ್ರೆಂಡ್ಸ್ ಇವಾಗ ರೊಟ್ಟಿನೂ ಮಾಡ್ಕೊಂಡು ನೋಡಿರಿ, ಹಾಗೆ ರೊಟ್ಟಿನೂ ರೆಡಿ ಆಯಿತು. ಚಪಾತಿ ಮಾಡೋಣ ಅಂತ ಹೇಳಿದ್ನಲ್ಲ, ಚಪಾತಿ ಬೇಡ ಅಂದರು, ಹಂಗಾಗಿ ರೊಟ್ಟಿನೇ ಮಾಡಿದೆ. ರೊಟ್ಟಿ ಬೀಟ್ರೂಟ್ ಪಲ್ಯ. ಸ್ವಲ್ಪ ಪಲ್ಯ ಜಾಸ್ತಿ ಹಚ್ಕೊಂಡಿದ್ದೀನಿ, ಯಾಕಂದ್ರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನಾನೇ ಒಬ್ಬಳು ತಿನ್ನೋದು ಬೀಟ್ರೂಟ್ ಪಲ್ಯನ. ಹಾಗಾಗಿ ಖಾಲಿ ಆಗಲ್ಲ ಅಂತೇಳಿ ನಾನೇ ಒಂಚೂರು ಜಾಸ್ತಿ ಹಚ್ಕೊಂಡಿದ್ದೀನಿ. ಈಗ ಊಟ ಮಾಡೋದು ನೋಡಿರಿ ಬೀಟ್ರೂಟ್ ಪಲ್ಯ ರೊಟ್ಟಿ.
ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋಂದಿಗೆ ಸಿಗೋಣ. Thank you for watching. Bye.